Sir ಹೇಳಿ, ಈಗ ಹೆಸರುಘಟ್ಟ ಹೋಬಳಿ ಅಧ್ಯಕ್ಷರಾಗಿ JDSಗೆ ಅಧಿಕಾರವನ್ನು ಸ್ವೀಕಾರ ಮಾಡಿದಿರಿ. ಸಾಕಷ್ಟು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ JDSನಲ್ಲಿ ಇದ್ದೀರಿ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ನಾನು ಮೊಟ್ಟ ಮೊದಲನೇದಾಗಿ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ 26, 27ನೇ ತಾರೀಕು ಬರ್ತಕ್ಕಂಥ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಸಮಸ್ತ ನಾಗರಿಕರಿಗೆ ಕೋರ್ತಾ, ನಾನು ನನ್ನ ಕೆವಿ ಮಹದೇವಯ್ಯ ಅಂತ ನನ್ನ ಹೆಸರುಘಟ್ಟ ಬ್ಲಾಕ್ ಅಧ್ಯಕ್ಷನನ್ನಾಗಿ ನೇಮಕ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ನನ್ನ ಸಮಸ್ತ JDS ಕಾರ್ಯಕರ್ತ ಬಂಧುಗಳಿಗೂ ಶುಭಾಶಯಗಳನ್ನು ಕೋರ್ತಾ, ನಾನು ಒಬ್ಬ ಮೊದಲಿಂದನೂ ನಾನು JDS ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ನನ್ನ ರಾಜಕೀಯ ಗುರುಗಳಾದಂಥ ಮುದ್ರಂಗೇಗೌಡರು ಹಾಗೂ ವಿ ಕೃಷ್ಣಣ್ಣವರು ನನ್ನ ರಾಜಕೀಯ ಗುರುಗಳು. ಹಾಗೂ ನಾನು ಹೆಚ್ಚಿನಾಗಿ ಕುಮಾರಣ್ಣನ ಮತ್ತು ದೇವೇಗೌಡ ಅಪ್ಪಾಜಿಯವರ ಅಭಿಮಾನಿ. ನಾನು 2005ರಿಂದ 21ರವರೆಗೂ ಗ್ರಾಮ ಪಂಚಾಯ್ತಿ ಸದಸ್ಯನಾಗಿ, 2005ರಲ್ಲಿ ಪಂಚಾಯ್ತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಪಂಚಾಯ್ತಿ ಮಟ್ಟದಲ್ಲಿ ನನ್ನ ಕೈಲಾದ ಸಹಾಯವನ್ನು ಬಡ ಜನರಿಗಿರ್ಬೋದು, ನಮ್ಮ ಗ್ರಾಮೀಣ ಪ್ರದೇಶದ ಜನಗಳಿಗಿರ್ಬೋದು, ಕೈಲಾದ ಸಹಾಯ ಮಾಡಿದ್ದೀನಿ. ನಾನು ಚೇರ್ಮನ್ ಆದಾಗ ಕುಮಾರಣ್ಣವರು ಮತ್ತು BJP JDS ಸಮ್ಮಿಶ್ರ ಸರ್ಕಾರ, ಆವಾಗ ಆಶ್ರಯ ಮನೆ ಅಂತ ಬರ್ತಿತ್ತು. ಒಂದು ಮನೆಗೆ 25,000 ಕೊಡ್ತಿದ್ರು. ಆ ಚೇರ್ಮನ್ ಆದಾಗ ಚೆಕ್ಗಳು ಹಲವಾರು ಆಶ್ರಯ ಚೆಕ್ಗಳು ಕೊಡ್ತಾಯಿದ್ದೆ. ಚೆಕ್ಗಳು ಅಂದರೆ ಪ್ರತಿ ತಿಂಗಳು ಬಡವ್ರಿಗೆ ಚೆಕ್ ಬರ್ತಾ ಇರೋವು. ಆಶ್ರಯ ಚೆಕ್ಗಳು ಕೊಟ್ಟಿರೋಂಥ ನೆನಪು ನನಗಿದೆ.
ಹ್ಞೂ
ಅದಾದ ನಂತರ ಅದೇನು ಅಂತಲೇ ಗೊತ್ತಿಲ್ಲ. ಆಶ್ರಯ ಮನೆ ಎಷ್ಟು ಬರ್ತೈತೆ, ಎಷ್ಟು ಓದ್ತಾ ಇದೆ, ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ.
ಹ್ಞೂ
ಬರ್ತಾ ಇದೆಯಾ ಇಲ್ವೋ ಅಂತ ಗೊತ್ತೇ ಇಲ್ಲ, ನಾನು ತಿಳ್ಕೊಂಡಿಲ್ಲ. ಅದು ಯಾರ್ಯಾರಿಗೆ ಕೊಡ್ತಾವ್ರೆ, ಯಾವ ಫಲಾನುಭವಿಗಳಿಗೆ ಕೊಡ್ತಾವ್ರೆ ಅಂತ ಗೊತ್ತಿಲ್ಲ. ಅಂತ ಹಲವಾರು ಕಾರ್ಯಕ್ರಮಗಳು ಆಗ ಗ್ರಾಮೀಣ ಪ್ರದೇಶದಲ್ಲಿ ಚರಂಡಿ ಆಗ್ಬೋದು, ಬೀದಿ ದೀಪ ಆಗ್ಬೋದು, ಕುಡಿಯೋ ನೀರಿಗೆ ನಾನು ಜಾಸ್ತಿ ಆದ್ಯತೆ ಕೊಟ್ಟಿದ್ದೀನಿ. ನಾನು ಮಾರಸಂದ್ರ ಕ್ಷೇತ್ರದಲ್ಲಿ 3 ಬಾರಿ ಗೆದ್ದಿರೋದು. ಈಗಲೂ ನೀವು ಹೋಗಿ ವಿಚಾರಣೆ ಮಾಡ್ಬೋದು. ಜಾಸ್ತಿ ಆದ್ಯತೆ ಕುಡಿಯೋ ನೀರು, ಬೀದಿ ದೀಪಕ್ಕೆ ಆದ್ಯತೆ ಕೊಟ್ಟಿದ್ದೀವಿ.
ಹ್ಞೂ
ಆ ರೀತಿಯಲ್ಲಿ ನಾನು ಕೆಲಸ ಮಾಡಿರೋನು. ನನ್ನ ಇದು ಎರಡನೇ ಬಾರಿ ನನ್ನ ಹೆಸರುಘಟ್ಟ ಹೋಬಳಿಗೆ ಅಧ್ಯಕ್ಷನ ಮಾಡಿದ್ದಾರೆ.
ಹ್ಞೂ
ಇದಕ್ಕೆ ಮುಂಚೆನೂ ಕುಮಾರಣ್ಣವ್ರು ಕಾರ್ಯಾಧ್ಯಕ್ಷರಾಗಿದ್ದಾಗೂ ನಾನು ಹೋಬಳಿ ಅಧ್ಯಕ್ಷ ಆಗಿದ್ದೆ.
ಹ್ಞೂ
ಆಗ ಹೆಸರುಘಟ್ಟದಲ್ಲಿ ಕುಮಾರಣ್ಣನ ಕರೆಸಿ ಸುಮಾರು ನಾಗಕೃಷ್ಣ ಕಲ್ಯಾಣ ಮಂಟಪ ಅಂತ ಈಗೂ ಇದೆ, 3-4 ಸಾವಿರ ಜನ ಸೇರಿಸಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ ಆವಾಗೇನೆ.
ಹ್ಞೂ ಹ್ಞೂ
ಇದು JDS ಏರಿಯಾನೇ, ಇದೇನು JDS ಇಲ್ಲ ಅನ್ನಂಗೇನಿಲ್ಲ, JDS ಇಲ್ಲ ಅನ್ನಂಗಿಲ್ಲ,
ಹ್ಞೂ ಹ್ಞೂ
JDS ಏರಿಯಾನೇ. ಎಲ್ಲರಿಗೂ JDS ಅಂದರೆ ಅಭಿಮಾನ ಇದೆ.
ಹ್ಞೂ
ನಮ್ಮ ನಮ್ಮ ವಿಳಂಬದಿಂದ ಸ್ವಲ್ಪ JDS ಹಿನ್ನಡೆ ಆಗಿದೆ ಅಷ್ಟೆ.
ಹ್ಞೂ
ನಾವು ಇನ್ನು ಮುಂದೆ JDS ಕಟ್ಟಬೇಕು ಅಂತ ಈಗ ನಮ್ಮ ವೇಣುಗೋಪಾಲಣ್ಣವರು ಅಧ್ಯಕ್ಷ ಆಗಿದ್ದಾರೆ, ಕ್ಷೇತ್ರದ ಅಧ್ಯಕ್ಷರು. ಅವರಾದಮೇಲೆ ಭಾಳಷ್ಟು ಸಭೆಗಳನ್ನ ಮಾಡ್ತಾವ್ರೆ, ಪಂಚಾಯ್ತಿ ಲೆವೆಲಲ್ಲಿ ಸಭೆ ಮಾಡ್ತಾವ್ರೆ, ಪಂಚಾಯ್ತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಸುಮಾರು ಒಂದು ವರ್ಷದಿಂದ ಅವರು ಸಭೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈ ಹೋದ ತಿಂಗಳಲ್ಲಿ ನಾವು ಯಲಹಂಕದಲ್ಲಿ 3 ಸಭೆ ಮಾಡಿದ್ವಿ.
ಹ್ಞೂ
ಒಂದು 4 ವಾರ್ಡು ಸೇರಿಸಿ ಒಂದು ಸಭೆ ಮಾಡಿದ್ವಿ, ವಾರ್ಡ್ ವೈಸ್ ಒಂದು ಸಭೆ ಮಾಡಿದ್ವಿ. ಅಲ್ಲಿ ಈಗ ಎಲ್ಲ ಕಮಿಟಿಗಳು ಮಾಡ್ತಾಯಿದ್ದೀವಿ, ಕೆಲವರು ಮಾಡಿದ್ದೀವಿ, ಇನ್ನೂ ಮಾಡೋ ಅಂಥವು ಇದ್ದೀವಿ. ನನಗೂ ಇನ್ನೂ ಒಂದು 20 ಡೇಸ್ ಆಗಿದೆ
ಹ್ಞೂ
ಅಧಿಕಾರ ನನಗೆ ಹೋಬಳಿ ಅಧ್ಯಕ್ಷ ಮಾಡಿ.
ಹ್ಞೂ ಹ್ಞೂ
ನಾನು ಆದಮೇಲೆ ಪ್ರತಿ ದಿವಸನೂ ನಾನು 2-3 ಹಳ್ಳಿ ವಿಸಿಟ್ ಆಗ್ತಾಯಿದ್ದೀನಿ.
ಹ್ಞೂ
ನನಗೆ ಅನುಭವ ಇದೆ, ನನ್ನ ಸ್ನೇಹಿತರು ಸಹ ಹಲವಾರು ಜನ ಇದ್ದಾರೆ.
ಹ್ಞೂ ಹ್ಞೂ
ಆದ್ದರಿಂದ ಪ್ರತಿ ವಿಸಿಟಲ್ಲೂ ಹೋಗಿ ನಾನು ಹಳಬರನ್ನ ಹೊಸಬರನ್ನ ಟಚ್ ಮಾಡಿ ಮಾತಾಡ್ಸ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಸಂಘಟನೆ ಮಾಡಬೇಕು ಅಂತ ನನಗೆ ಭಾರಿ ಆಸೆ ಇದೆ. ಸಂಘಟನೆ ವಾರ್ಡ್ ವೈಸು, ಪಂಚಾಯ್ತಿ ವೈಸು, ಗ್ರಾಮ ವೈಸು ಸಂಘಟನೆ ಮಾಡಬೇಕು. ನಮ್ಮ JDS ಕಾರ್ಯಕರ್ತರನ್ನ ಗುರುತಿಸ್ಬೇಕು, ಅವ್ರನ್ನ ಮುಂದಕ್ಕೆ ತರಬೇಕು, ಅವ್ರನ್ನ ಪಕ್ಷದಲ್ಲಿ ಮುಂದೆ ಗುರುತಿಸ್ಬೇಕು ಅನ್ನೋ ಭಾವನೆ ಇದೆ. ನಾನು ಶ್ರಮಪಟ್ಟು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಆ ಕೆಲಸನ ಮಾಡಬೇಕು ಅಂತ ಹೋರಾಡ್ತಾ ಇದ್ದೀನಿ.
ಈ ಪಕ್ಷ ಬಿಟ್ಟು ಹೋದವ್ರನ್ನ ಕರ್ಕೊಂಬರ್ತಕ್ಕಂಥ ಕೆಲಸಗಳೇನಾದರೂ ನಡೀತದ?
ಸಾಮಾನ್ಯಕ್ಕೆ ಪಕ್ಷ ಬಿಟ್ಟು ಜಾಸ್ತಿ ಜನ ಹೋಗಿಲ್ಲ, ಹೋದವ್ರಿಗೂ ಪ್ರಯತ್ನ ಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ಎರಡು ಪಕ್ಷನೂ ನೋಡಿದ್ದಾರೆ.
ಹ್ಞೂ
ಇಲ್ಲೂ ನಾವು 3-4 ಸಾರಿ JDS ಗೆದ್ದಿದ್ವಿ, 3-4 ಸಾರಿ JDS ಗೆದ್ದಿದ್ವಿ.
ಹ್ಞೂ ಹ್ಞೂ
ಇಲ್ಲೇನು JDS ಇಲ್ಲ ಅಂತ ಹೇಳ್ಕೊಳಂಗಿಲ್ಲ.
ಹ್ಞೂ
ಪಕ್ಷ ಬಿಟ್ಟು ಹೋಗಿರೋರ್ಗೆ ಕರೆ ತರೋಕ್ಕೂ ಪ್ರಯತ್ನ ಪಡ್ತೀವಿ.
JDS ವೇಣುಗೋಪಾಲ್ ಅವರ ಅಧ್ಯಕ್ಷ ಆದಮೇಲೆ ಬದಲಾವಣೆ ಆಗ್ತಿದೆ.
ಬದಲಾವಣೆ ಆಗ್ತಾಯಿದೆ. ವೇಣುಗೋಪಾಲ್ ಅವರು ಬಹಳ ಕಾರ್ಯಕರ್ತರಿಗೆ ಪುಷ್ಟಿ ನೀಡ್ತಾ ಇದ್ದಾರೆ.
ಹಾಂ
ಸಂಘಟನೆ ಒಳಗೆ ಅವರು ಬಹಳ ಪುಷ್ಟಿ ನೀಡ್ತಾ ಇದ್ದಾರೆ.
ಅವ್ರಿಗೆ ನಮ್ಮ ಈ ಕೃಷ್ಣಣ್ಣವರು ಸಹ ಎಲ್ಲಿ ಕರೆದ್ರು ಅವರು ಬರ್ತಾಯಿದ್ದಾರೆ, ಕಾರ್ಯಕರ್ತರ ಹತ್ರ ನೇರವಾಗಿ ಬರ್ತಾಯಿದ್ದಾರೆ. ಅವರಿಬ್ಬರು ಸೇರಿ ಸಂಘಟನೆ ಮಾಡ್ತಾಯಿದ್ದೀವಿ.
ಹಾಂ,
ಸಂಘಟನೆ ಮಾಡ್ತಾಯಿದ್ದೀವಿ.
ಇದೇ ಮೊದಲನೇ ಬಾರಿಗೆ ಬೂತ್ ಮಟ್ಟದಲ್ಲಿ ಸಂಘಟನೆ ಆಗ್ತಾ ಇರೋದು ನಮ್ಮ JDS.
ಇದು ಬೂತ್ ಮಟ್ಟದಲ್ಲಿ ಈ ರೀತಿ ಆಗಿರಲಿಲ್ಲ, ಹಿಂದೆನೂ ಇತ್ತು, ಬೂತ್ ಮಟ್ಟದಲ್ಲಿ ಇತ್ತು. ಆದರೆ ಮುಖಂಡರುಗಳ ಕೊರತೆಯಿಂದ ಕೆಲವರು ಭಯ ಬೀಳ್ತಿದ್ರು.
ಹಾಂ ಹಾಂ
ಆ ಭಯ ಈಗ ಹೋಗ್ಲಾಡಿಸ್ಬೇಕು, ನಾವು ಸಂಘಟನೆಯಲ್ಲಿ ಹೆಚ್ಚಿಗೆ ಹೋರಾಟ ಮಾಡಬೇಕು ಅಂತ ಹೋರಾಡ್ತಾ ಇದ್ದೀವಿ. ಹಿಂದೆ ನಮ್ಮ ಎನ್ ಕೃಷ್ಣಪ್ಪನವರು ಇದ್ದರು, ಅವರು ಸಹ ಹೋರಾಡಿದರು, ಅವರು ಸಂಘಟನೆ ಮಾಡಿದರು. ಅದೇನೋ MLA election ಬಂದಾಗ ನಮಗೆ 3 ಟೈಮು 4 ಟೈಮು MLA ಎಲೆಕ್ಷನ್ಗಳು ಬಂದಾಗೆ ಈ ರೀತಿ ತೊಂದರೆಗಳು ಆಗ್ತವೆ. ಇನ್ನು ಮುಂದೆ ಹಂಗಾಗಬಾರ್ದು ಅಂತ ನಮ್ಮ ಭಾವನೆ ಇದೆ.
ಒಟ್ಟಿನಲ್ಲಿ ಈಗ
ಇನ್ನು ಮುಂದೆ ಅದಕ್ಕೆ ಹಂಗಾಗೋದಕ್ಕೆ ದಾರಿ ಬಿಡಬಾರ್ದು, ನಾವು ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿರಬೇಕು ಅಂತ ಹೇಳಿ ನಾವು ವೇಣುಗೋಪಾಲ ಅಣ್ಣವ್ರಿಗೆ ಭಾಳ ಪುಷ್ಟಿ ಕೊಡಬೇಕು ಅಂತ ಇದ್ದೀವಿ, ಸಂಘಟನೆ ಮಾಡಬೇಕು ಅಂತ.
ಹಾಂ ಹಾಂ ಓಕೆ.